ಈಗ ಮಂಡಿ ನೋವು ಅನ್ನೋದು ಸರ್ವಸಾಧಾರಣವಾಗಿ ಎಲ್ಲರ ಫ್ಯಾಮ್ಲಿಯಲ್ಲಿ ಎಲ್ಲರೂ ಕಂಪ್ಲೇಂಟ್ ಮಾಡುವಂಥ ಪ್ರಾಬ್ಲಮ್. ನಾರ್ಮಲಾಗಿ ಇದು ಆ ಕಾಲದಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಬರುವಂಥ ಪ್ರಾಬ್ಲಮ್ ಆಗಿತ್ತು. ಇತ್ತೀಚೆಗೆ ನೀವು ಹೇಳ್ದಂಗೆ 30 ಇಯರ್ಸ್ಗೆಲ್ಲ ಶುರು ಆಗ್ತಿದೆ. ಇದು ಕೆಲವು ಕಾರಣಗಳು. ಅರ್ಲಿ ಸ್ಟೇಜು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಮಂಡಿ ನೋವು ಬರುವಂಥ ಕಾರಣಗಳಾದರೆ, ಒಂದು ಬಾಡಿ ವೆಯ್ಟ್, ಮೈಭಾರನ ಕಂಟ್ರೋಲ್ ಇಟ್ಕೊಳಲ್ಲ, excessive eating, excessive fat eating and diet control ಇರಲ್ಲ. ಅವರ ಹೈಟಿಗೆ ಪ್ರಕಾರ ಬಾಡಿ ವೆಯ್ಟ್ ಮೇಂಟೈನ್ ಮಾಡಿದ್ರೆ ಸರಿ. ಬಾಡಿ ವೆಯ್ಟ್ ಜಾಸ್ತಿ ಯಾವಾಗ ಆಗುತ್ತೋ ಆಟೋಮೆಟಿಕ್ಲಿ ಅವ್ರಿಗೆ ಮಂಡಿ ನೋವು ಬರುತ್ತೆ, because excessive body weight ಒಂದು. ಎರಡನೇದು, ಕೆಲವರಿಗೆ ಮೆಡಿಕಲ್ ಪ್ರಾಬ್ಲಮ್ಸ್ ಇರ್ಬೋದು. If they are less than 50 years, ಥೈರಾಯ್ಡಿನ ತೊಂದರೆ ಇರ್ಬೋದು. ಥೈರಾಯ್ಡಿನ ತೊಂದರೆ ಇರೋರಿಗೆ ಮಂಡಿ ನೋವು ಸಾಧಾರಣವಾಗಿ ಬರುತ್ತೆ. ಫಸ್ಟು ಸಿಂಪ್ಟಮ್ ಬರೋದೇ ಮಂಡಿ ನೋವು. ಶುಗರ್ ಪೇಷಂಟ್ಸ್, ಡಯಾಬಿಟಿಸ್, ಶುಗರ್ ಶುರು ಆದಾಗ ಫಸ್ಟ್ ಪೇಷಂಟ್ ಕಂಪ್ಲೇಂಟ್ ಮಾಡೋದು ಒಂದು ಹೀಲ್ ಪೇಯ್ನ್ ಅಥವಾ ನೀ ಪೇಯ್ನ್ ಅಥವಾ ಲೆಗ್ ಪೇಯ್ನ್. ಇದನ್ನು ನಾವು ಇನ್ವೆಸ್ಟಿಗೇಟ್ ಮಾಡಿದಾಗಲೇ most of the time diabetes ಕಂಡುಹಿಡಿತೀವಿ. Body pain, leg pain, knee pain ಅಂತ ಬರ್ತಾರೆ ಡಯಾಬಿಟಿಸು. ಅಥವಾ ಕೆಲವರು ತುಂಬ ಹೈ ಪ್ರೋಟೀನ್ ಡಯಟ್ ಇರ್ತಾರೆ, non vegetarian diet, regular every day eating non vegetarian. ಅವರ high protein, it can be dal ಇರ್ಬೋದು, ಚನ ಇರ್ಬೋದು, ವೆರೈಟೀಸ್ ಆಫ್ ಚನ, ಮೊಳಕೆ ಸಾರು ಇರ್ಬೋದು. ಅವರು ವೆರಿ ಹೈ ಪ್ರೋಟೀನ್ ಡಯಟ್ ಇರೋದ್ರಿಂದ, ಅಥವಾ fried items, fried chicken, so these are high protein items. If you eat lot of high protein items, ನಿಮ್ಮ ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಅಂತ ಪ್ರೊಡ್ಯೂಸ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ರೈಸ್ ತೊಗೊತೀವಿ, ಫ್ರೂಟ್ಸ್ ತಿಂತೀವಿ, ಕಾರ್ಬೋಹೈಡ್ರೇಟ್ಸ್ ತಿಂದಾಗ ಅದು ಶುಗರ್ ಆಗುತ್ತೆ. ಪ್ರೋಟೀನ್ಸ್ ತಿಂದರೆ ಯೂರಿಕ್ ಆ್ಯಸಿಡ್ ಅಂತ ಆಗುತ್ತೆ, ಡಿಗ್ರೇಡೇಷನ್ ಆದಾಗ. ಯೂರಿಕ್ ಆ್ಯಸಿಡ್ ತುಂಬ ಜಾಸ್ತಿ ಆದಾಗ ನಮ್ಮ ಕಿಡ್ನಿ ರೆಗ್ಯುಲರಾಗಿ ಫ್ಲಶ್ ಔಟ್ ಮಾಡುತ್ತೆ ಯೂರಿಕ್ ಆ್ಯಸಿಡ್ನ. ಅದು ಎಷ್ಟು ಫ್ಲಶ್ ಔಟ್ ಆಗುತ್ತೆ ಅದಕ್ಕಿಂತ ಜಾಸ್ತಿ ಪ್ರೊಡಕ್ಷನ್ ಆದರೆ ಯೂರಿಕ್ ಆ್ಯಸಿಡ್ ಹೈಪರ್ ಯೂರಿಸೇಮಿಯಾ ಅಂತೀವಿ, ಗೌಟ್ ಅಂತೀವಿ ಅಂತ ಕಂಡೀಷನ್, ಅವ್ರಿಗೂ ಜಾಯಿಂಟ್ ಪೇನ್ ಬರುತ್ತೆ. ಅಥವಾ ಪೇಷಂಟ್ಗೆ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಒಂದು ಕಾಯಿಲೆ ಇದೆ, ಅವ್ರಿಗೆ ಚಿಕ್ಕ ವಯಸ್ಸಿನಲ್ಲಿ ಬರುವಂಥ ಇದು ಕಾಯಿಲೆ. ಸೊ ಇದು ಕೆಲವು ಕಾರಣಗಳು ಯಂಗ್ ಏಜಲ್ಲಿ ನೀ ಪೇನ್ ಬರೋದು.